Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನನ್ನ ಆತ್ಮೀಯ ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ನಮಸ್ಕರಿಸುತ್ತಾ, ಏನು ಒಂದು ತಿಂಗಳಿಂದ ತಾವು ಎಲ್ಲ ಪತ್ರಿಕೆಗಳಲ್ಲಿ, TV ಚಾನಲ್ಗಳಲ್ಲಿ ನೋಡ್ತಾ ಇದ್ರು, JDS ಮತ್ತು BJPರವರ ಹಗರಣಗಳು ಮುಚ್ಚಾಕೊಳ್ಳೋಕ್ಕೆ ಏನಾದರೂ ಮಾಡಿ 2013ರಿಂದ 18ರವರೆಗೂ ಮತ್ತು 2024ರಲ್ಲಿ ಎರಡನೇ ಸಲ ಮುಖ್ಯಮಂತ್ರಿಯಾದ ಈ ರಾಜ್ಯ, ಈ ದೇಶ ಕಂಡಂಥ ಭ್ರಷ್ಟಾಚಾರ ರಹಿತ ರಾಜಕಾರಣಿ, ಎಲ್ಲ ಸಮಾಜಗಳ ಆರಾಧಕರು ಈ ರಾಜ್ಯದಲ್ಲಿ ಎರಡನೇ ಸಲ ಮುಖ್ಯಮಂತ್ರಿ ಆಗಿದ್ದಾರೆ ಅಂತೇಳಿ ಅದನ್ನು ಎರಡೂ ಪಕ್ಷಗಳು ಏನಾದರೂ ಕುತಂತ್ರ ಮಾಡಿ ಅವ್ರನ್ನ ಕೆಳಗಿಳಿಸಬೇಕು ಅನ್ನೋ ದುರುದ್ದೇಶದಿಂದ ಏನು ಮೂಡ ಹಗರಣ ಇರ್ಬೋದು, ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯಂದಾಗಲಿ ಅವರ ಮನೆಯವ್ರದ್ದಾಗಲಿ ಏನು ಪಾತ್ರ ಇಲ್ಲ. ಇದಾಗಿರೋದು BJP ಸರ್ಕಾರದ ಕಾಲದಲ್ಲಿ. ಇದೆಲ್ಲರಿಗೂ ಗೊತ್ತಿರೋ ವಿಚಾರ. ಇವತ್ತು ಏನಾಗಿದೆ ಈ ದೇಶದಲ್ಲಿ, ಏನು JDS ಮತ್ತು BJP ರಾಜಕಾರಣಿಗಳು HD Kumaraswamy ಇರ್ಬೋದು, ಮುರುಗೇಶ್ ನಿರಾಣಿ ಇರ್ಬೋದು, ಜನಾರ್ದನ್ ರೆಡ್ಡಿ ಇರ್ಬೋದು, ಶಶಿಕಲಾ ಜೊಲ್ಲೆ, ಇವರೆಲ್ಲರ ಮೇಲೆ ಕೂಡ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರ ಹತ್ರ ಕಡತಗಳಿದೆ. ಏನು TJ Abraham ಅಂತ ನೀಚ, ಅವನೊಬ್ಬ 420, ಎಲ್ರಿಗೂ ಗೊತ್ತಿದೆ, ಅವನು ರೋಲ್ ಕಾಲ್ ಮನುಷ್ಯ ಅಂತ ಅವರು ಒಂದು ಪತ್ರ ಕೊಟ್ಟರೆ, ಬೆಳಗ್ಗೆ ಪತ್ರ ಕೊಡ್ತಾರೆ TJ Abraham, ಒಬ್ಬ ರಾಜ್ಯಪಾಲರ ಅಂಗಳದಲ್ಲಿ 4 ಮಾಜಿ ಮಂತ್ರಿಗಳ ಕಡತಗಳಿದ್ದುಕೊಂಡು ಪ್ರಾಸಿಕ್ಯೂಷನ್ಗೆ ಒಬ್ಬ ನಿಷ್ಠಾವಂತ ರಾಜಕಾರಣಿ, ಭ್ರಷ್ಟಾಚಾರ ರಹಿತ ರಾಜಕಾರಣಿ ಆದಂಥ ಸಿದ್ದರಾಮಯ್ಯನ ಮೇಲೆ ಸಾಯಂಕಾಲನೇ ನೋಟಿಸು ಕೊಡ್ತಾರೆ ಅಂದರೆ ಇದು ಉದ್ದೇಶಪೂರ್ವಕವಾಗಿ ಕೇಂದ್ರದ BJP ಸರ್ಕಾರ ಮತ್ತು JDSನ ಕುತಂತ್ರದಿಂದ ಇವತ್ತು ಏನಾದರೂ ಮಾಡಿ ಇಡೀ ದೇಶದಲ್ಲಿ, ಕರ್ನಾಟಕದಲ್ಲಿ congress ಪಕ್ಷ ಗಟ್ಟಿಯಾಗಿದೆ, ಏನಾದರೂ ಮಾಡಿ congress ಪಕ್ಷ ಆಡಳಿತವನ್ನು ಕೊನೆಗಾಣಿಸಿ ನಾವು ಅಧಿಕಾರ ಬರೋ ದುರುದ್ದೇಶದಿಂದ ಮಾನ್ಯ ಏನು ಕುಮಾರಸ್ವಾಮಿ ಅವರಿದ್ದಾರೆ, ಅವರ ಕುತಂತ್ರ ಅದರಿಂದ ಇವತ್ತು ದೇಶದಲ್ಲಿ ಮಂತ್ರಿಗಳಾಗಿದ್ದುಕೊಂಡು ಇವತ್ತು ಹೋಗಿ ಅಲ್ಲಿ ಏನಾದರೂ ಮಾಡಿ ಸಿದ್ದರಾಮಯ್ಯನವ್ರನ್ನ ಇಳಿಸಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಅವ್ರಿಗೆ ಏನು ಕಾರ್ಯಕ್ರಮಗಳು ಕೊಡಬೇಕು ಈ ರಾಜ್ಯದಲ್ಲಿ 13ರಿಂದ 18 ಇರ್ಬೋದು, 24 ಇರ್ಬೋದು, 5 ಗ್ಯಾರಂಟಿಗಳು ಇವತ್ತು ಎಲ್ಲ ದೀನದಲಿತರು, ಬಡವರು, ಎಲ್ಲ ಮೇಲ್ವರ್ಗದಲ್ಲೂ ಕೂಡ ಬಡವ್ರಿಗೆ ಇವತ್ತು ಎಲ್ಲ 5 ಗ್ಯಾರಂಟಿ ಕೊಟ್ಟು ಇವತ್ತು ಒಳ್ಳೆ ಆಡಳಿತ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಕುತಂತ್ರದಿಂದ ಏನಾದರೂ ಮಾಡಿ ಸಿದ್ದರಾಮಯ್ಯನವರು ಇಳಿಸಬೇಕು ಅಂತ ಹೇಳಿ ಇವತ್ತು ಪ್ರಾಸಿಕ್ಯೂಷನ್ ಕೊಟ್ಟಿರೋದು ಇಡೀ ರಾಜ್ಯ ಖಂಡಿಸ್ತಾ ಇದೆ. ಇವತ್ತು ಏನು ನಿನ್ನೆ ಎಲ್ಲ ಮೊನ್ನೆ ಮಾನ್ಯ ಈ ರಾಜ್ಯದ KPCC ಅಧ್ಯಕ್ಷರು ಏನು ಆದೇಶ ಕೊಟ್ಟಿದ್ದಾರೆ, 19ನೇ ತಾರೀಕು ಸೋಮವಾರ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ಮಾಡಬೇಕು ಅಂತ ಆದೇಶ ಬಂದಿರೋದ್ರಿಂದ ಇಲ್ಲಿ ಮುಳಬಾಗಿಲು ತಾಲೂಕಲ್ಲಿ, KOLAR ಜಿಲ್ಲೆಯಲ್ಲಿ ಎಲ್ಲ ಶಾಸಕರು, ಕೊತ್ತೂರು ಮಂಜುವಿಂದ ಹಿಡಿದು ಎಲ್ಲ ಶಾಸಕರು, ನಮ್ಮ ಗೌತಮ್ ಅವರು, ಅವರೆಲ್ಲ ನೇತೃತ್ವದಲ್ಲಿ ಇವತ್ತು ನಾಳೆ 11 ಗಂಟೆಗೆ congress ಭವನದಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಆ ಪ್ರತಿಭಟನೆಗೆ ಇಡೀ ತಾಲೂಕಿಂದ ಎಲ್ಲ DCC, KPCC, ಎಲ್ಲ ಗ್ರಾಮ ಪಂಚಾಯಿತಿಗಳ ಸದಸ್ಯರುಗಳು, ಎಲ್ಲ ಮುಂಚೂಣಿ ಘಟಕಗಳ ಮುಖಂಡರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ನಾವು ನಾಳೆ KOLAR ಜಿಲ್ಲೆಯ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ನಮಗೆ ಆದಿನಾರಾಯಣವರು ಫೋನ್ ಮಾಡಿದ್ರು. ಅವಾಗೆ ಹೌದಾ, ಪ್ರೆಸ್ ಮೀಟ್ ಕರೆದಿದ್ದೀವಿ, ನಾವು ಒಂದು ಮೆಸೇಜ್ ಕೊಡ್ತೀವಿ ಅಂತ ಹೇಳಿದೆ. ಒಳ್ಳೆಯ ಉದ್ದೇಶ ಅಂತಂದರು. ಅದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ congress ಬಂಧುಗಳು ನಾಳೆ 11 ಗಂಟೆಗೆ ಎಲ್ಲ congress ಆಫೀಸ್ ಹತ್ರ ಸೇರಿಕೊಳ್ಳೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ congress ಹಿರಿಯ ಮುಖಂಡರು ನಮಸ್ಕರಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.